ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಂದ ಬೃಹತ್ ರೋಡ್ ಶೋ. Chikkaballapura ದ ಒಕ್ಕಲಿಗ ಕಲ್ಯಾಣ ಮಂಟಪದಿಂದ ರ್ಯಾಲಿ ಆರಂಭ. ರ್ಯಾಲಿಯಲ್ಲಿ ಎಂಟಿಬಿ ನಾಗರಾಜ್, ಚಲ್ವಾದಿ ನಾರಾಯಣಸ್ವಾಮಿ, ಡಾಕ್ಟರ್ ಕೆ ಸುಧಾಕರ್ ಮತ್ತು ಜಿಟಿ ದೇವೇಗೌಡರು ಸೇರಿ ವಿವಿಧ ನಾಯಕರು ಭಾಗಿ. ಐದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿ. ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಐದು ಸಾವಿರಕ್ಕೂ ಕಾರ್ಯಕರ್ತರು ಭಾಗಿ. ಐದು ಗಂಟೆಗೆ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಭಾಷಣ ಮಾಡಲಿದ್ದಾರೆ ನಾಯಕರು. ಯಡಿಯೂರಪ್ಪ, ಆರ್ ಅಶೋಕ್, ಕುಮಾರಸ್ವಾಮಿ ಭಾಗಿಯಾಗಲಿದ್ದಾರೆ.
ಸುಳಿಸ್ತಾ ಇದ್ದಾರೆ. ಯಾವುದೇ ತಾರತಮ್ಯ ಇಲ್ಲದೆ, ಜೆ ಡಿ ಎಸ್ ಬಿಜೆಪಿ ಅನ್ನೋ ತಾರತಮ್ಯ ಇಲ್ಲದೆ ನಾವೆಲ್ಲರೂ ಒಗ್ಗಟ್ಟಾಗಿ ಸುಧಾಕರ್ ಅವ್ರನ್ನ ಗೆಲ್ಸೋದ್ರ ಮೂಲಕ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕಾಗಿದೆ. ಯಾಕಿಲ್ಲ, ಈ ದೇಶದ ಸಮಗ್ರ ಅಭಿವೃದ್ಧಿನ ಬಯಸಲಿಲ್ಲ, ಈ ದೇಶದ ಒಳಿತಿಗಾಗಿ ಒಂದು ದಿನ ಇದೆ. ಅದೇ ರೀತಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ದೇವೇಗೌಡ ಅಪ್ಪಾಜಿಯವರು, ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಣ್ಣವರು, ಮತ್ತೆ ಅವ್ರ ಜೊತೆ ನಮ್ಮ ಯುವ ಜನತಾದಳ ರಾಜ್ಯ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಣ್ಣವರು, ಇವತ್ತು ಮೋದಿಜಿಯವರು ಮತ್ತೆ ಜೆ ಪಿ ನಡ್ಡಾ ಅವರು ಮತ್ತೆ ಅಮಿತ್ ಶಾಜಿ ಅವ್ರನ್ನ ಭೇಟಿ ಮಾಡಿ ಎಲ್ಲರೂ ಒಗ್ಗಟ್ಟೆ ಹೋಗೋಣ, ಈ ರಾಜ್ಯದಲ್ಲಿ ಬದಲಾವಣೆ ತರೋಣ, ನಿಮ್ಮ ಸಹಕಾರ ನಮಗೆ ಬೇಕು ಕುಮಾರಣ್ಣವರೇ, ನೀವು ನಮ್ಮ ಜೊತೆ ಕೈ ಜೋಡಿಸಿ ನಾವು ಸಮಗ್ರ ಪಥಕ್ಕೆ ಕೊಂಡೊಯ್ಯೋಣ ಅಂತ ತೀರ್ಮಾನ ಮಾಡಿ.
ಯಶಸ್ಸು ವಿದ್ಯಾಕೇಂದ್ರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಆಶೀರ್ವಾದವನ್ನ ತಂದು ಸುಧಾಕರ್ ಅಣ್ಣವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಇವಾಗ ನಮ್ಮ ಜಿ ಟಿ ದೇವೇಗೌಡ ಅಣ್ಣವರು. ಇನ್ನೊಂದು ಮಾತು, ఎవడ్రా బుజ్జి ఆపేది అంటే సుధాకర్ అన్న ఆపేది. ఎవడ్రా బుజ్జి ఆపేది? మన వల్ల ఎవడ్రా బుజ్జి ఆపేది?
అంటాడు కదా సుధాకర్ అన్న ఆపేది. ఎవడ్రా బుజ్జి ఆపేది? మోదీ ఆపేది. మోదీ. ఎవడ్రా బుజ్జి ఆపేది? దేవేగౌడ ఆపేది. ఎవడ్రా బుజ్జి ఆపేది? ఎవడు ఆపేది? ఎవడు ఆపే ఆపిండాడు ఆడే శాస్త్రాడు. కరెక్టా లేదా? ఆ.
ಆಶೀರ್ವಾದವನ್ನ ಪಡೆದು ಮಣ್ಣಿನ ಮಗ ಮೋದಿ ಮೋದಿ ಅಲ್ಲಿ ನೋಡು, ಎಲ್ಲಿ ನೋಡು, Chikkaballapura ದಲ್ಲಿ ನೋಡು, ಡೆಲ್ಲಿ ನೋಡು, ಅಮೆರಿಕದಲ್ಲಿ ನೋಡು, ಎಲ್ಲಿ ನೋಡು, ಮೋದಿ ಮೋದಿ, ಜೈ ಶ್ರೀರಾಮ್, ಜೈ.
ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ.